A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಪಾಶ್ಚಾಪುರ ಪದವಿ ಪೂರ್ವ ಮಹಾವಿದ್ಯಾಲಯ ಬೀಳ್ಕೊಡುಗೆ ಸಮಾರಂಭ. ಯಮಕನಮರಡಿ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಪಾಶ್ಚಾಪುರ ಗ್ರಾಮದ ಸರ್ಕಾರಿ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಬೀಳ್ಕೊಡುವ ಸಮಾರಂಭ ನಡೆಯಿತು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಹೇಮಕೇಶವ ಶಿವಮೊಗ್ಗ ಕಾಲೇಜು ಅಭಿವೃದ್ಧಿ ಸಮಿತಿ ಅಧ್ಯಕ್ಷರು ಅಮರ ಉಮನಾಬಾದಿ ಮಠ್, ಕಾಲೇಜಿನ ಪ್ರಾಚಾರ್ಯರು ಬಿಎಸ್ ಸಂಪಗಾವಿ, ಸಹಾಯದಾನಿಗಳು ಗೀತಾ ಉದೇಶಿ ಹಾಗೂ ನಿರೂಪಣೆ ರಾಜಶೇಖರ್ ನಿರ್ಲಾಗ, ಸುಪ್ರೀತಾ ಬಾಗೇವಾಡಿ, ಕಾಲೇಜು ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರು ಮತ್ತು ಶಿಕ್ಷಕಿಯರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ನಿರಂಜನ್ ಶಿರೂರು, A9 news, Hukkeri.
ಈ ಕಾಲೇಜುವನ್ನ ಬೆಳೆಸಬೇಕು. ನಮ್ಮ ಈ ಭಾಗದ ವಿದ್ಯಾರ್ಥಿ ವಿದ್ಯಾರ್ಥಿನಿಯವರಿಗೆ ಮಾಡ್ತಾ ಇದ್ದೀವಿ. ಈಗ ನಮ್ಮ ಮಕ್ಕಳು ಹೇಳ್ರು, ಒಂದ್ ಎರಡು ಮೂರು ನಾಲ್ಕು ಸಮಸ್ಯೆಗಳನ್ನು ಹೇಳ್ರಿ, ಬಗೆಹರಿಸ್ಕೊಡ್ತೀವಿ. ಹೇಳ್ರಿ, ನಿಮ್ಗೆ ಏನ ಸಮಸ್ಯೆ ಇದ್ರೆ ಎಲ್ಲಿ ಉಪಾಧ್ಯಕ್ಷರು ಅದಾರ ಅಂತ ಹೇಳಿ ನೀವೇನ ಇಡೀ ಕಾಯಕ್ ಹೋಗ್ಬೇಡ್ರಿ. ಹೋದ ಸೋದರನ ಗತೆ ಆ ಸಮಸ್ಯೆಗಳನ್ನ ನಾವು ಸಮಸ್ಯೆ ಪರಿಹರಿಸ್ತೀವಿ. ಆಮೇಲೆ ವಿದ್ಯಾಭ್ಯಾಸ ಕಡೆ
ಗಳಂತಿ ಎಲ್ಲ ನಮ್ಗ ಬಾಯಿಲೆ ಹೇಳೋ ತಿಳಂಗಿಲ್ಲ, ಹಂಗಿರ್ತಾವು. ಹಾಗಾಗಿ ಫಸ್ಟಿಗೆ ಏನಂದ್ರೆ ನಾವು ಫಿಸಿಕ್ಸ್ ಲ್ಯಾಬ್ಗೆ ನಾವು ಫಸ್ಟ್ ಬಂದಾಗ ಸರ್ ಹೆಂಗ್.
ಹೇಳ್ತಾ ನಮ್ಮ ಸತೀಶಣ್ಣ ಜಾರಕಿಹೊಳಿ ಅವರು ಈ ಒಂದು ಕಾಲೇಜಿಗೆ ಎಲ್ಲ ರೀತಿಯ ಸಹಾಯವನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ ನಾವು ಕೂಡ ಎಲ್ಲರೂ ಇದರ ಸಲುವಾಗಿ ನಾವು ಎಲ್ಲರೂ ಒಂದಾಗಿ ಎಲ್ಲ ಸಮಸ್ಯೆಗಳನ್ನ ಪರಿಹಾರ ಮಾಡಿ ಒಳ್ಳೆಯ ರೀತಿಯಲ್ಲಿ ಈ ಕಾಲೇಜುವನ್ನ ಬೆಳೆಸಬೇಕು. ನಮ್ಮ ಈ ಭಾಗದ ವಿದ್ಯಾರ್ಥಿ ವಿದ್ಯಾರ್ಥಿನಿಯವರಿಗೆ ಮಾಡ್ತಾ ಇದ್ದೀವಿ. ಈಗ ನಮ್ಮ ಮಕ್ಕಳು ಹೇಳ್ರು, ಒಂದ್ ಎರಡು ಮೂರು ನಾಲ್ಕು ಸಮಸ್ಯೆಗಳನ್ನು ಹೇಳ್ರಿ, ಬಗೆಹರಿಸ್ಕೊಡ್ತೀವಿ. ಹೇಳ್ರಿ, ನಿಮ್ಗೆ ಏನ ಸಮಸ್ಯೆ ಇದ್ರೆ ಎಲ್ಲಿ ಉಪಾಧ್ಯಕ್ಷರು ಅದಾರ ಅಂತ ಹೇಳಿ ನೀವೇನ ಇಡೀ ಕಾಯಕ್ ಹೋಗ್ಬೇಡ್ರಿ. ಹೋದ ಸೋದರನ ಗತೆ ಆ ಸಮಸ್ಯೆಗಳನ್ನ ನಾವು ಸಮಸ್ಯೆ ಪರಿಹರಿಸ್ತೀವಿ. ಆಮೇಲೆ ವಿದ್ಯಾಭ್ಯಾಸ ಕಡೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.